Mysuru ಮೂಡಾದಲ್ಲಿ ಸೈಟ್ ಹಂಚಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ವಿರುದ್ಧದ ಮೂಡಾ ಪ್ರಕರಣದಲ್ಲಿ ಅಚ್ಚರಿಯ ಬೆಳವಣಿಗೆ ಆಗಿದೆ. ಅಕ್ರಮ ಸೈಟ್ ಹಂಚಿಕೆ ಮಾಡಿದ್ದ ಅಧಿಕಾರಿಗಳಿಗೆ ಶಾಕ್ ಆಗಿದೆ. ಸಿಎಂ ವಿರುದ್ಧದ ಮೂಡಾ ಪ್ರಕರಣದಲ್ಲಿ ಅಚ್ಚರಿಯ ಬೆಳವಣಿಗೆ ಇದು. ಅಕ್ರಮ ಸೈಟ್ ಹಂಚಿಕೆ ಮಾಡಿದ್ದ ಅಧಿಕಾರಿಗಳಿಗೆ ಶಾಕ್. ಮೂಡಾದ ಮಾಜಿ ಅಧಿಕಾರಿಗಳ ಬುಡಕ್ಕೆನೆ ಬಂತು ತನಿಖೆಯ ಬಿಸಿ. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಬೇಕಾಬಿಟ್ಟಿ ಸೈಟ್ ಹಂಚಿ ಅಕ್ರಮ ಎಸಗಿದವರಿಗೆ ಶಾಕ್. ನ್ಯಾಯಮೂರ್ತಿ PN Desai ತನಿಖಾ ವರದಿಯ ಬೆನ್ನಲ್ಲೇ ಅಲರ್ಟ್. ಮೂಡಾ ಮಾಜಿ ಆಯುಕ್ತ ದಿನೇಶ್ ವಿರುದ್ಧ ತನಿಖೆಗೆ ಸರ್ಕಾರ ಅಸ್ತು ಎಂದಿದೆ. ದಿನೇಶ್ ವಿರುದ್ಧ ತನಿಖೆಗೆ ರಾಜ್ಯ ಸರ್ಕಾರ ಅನುಮತಿಯನ್ನ ನೀಡಿದೆ. ಲೋಕಾಯುಕ್ತರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಲಾಗಿತ್ತು. ರಾಜೀವ್ ದಿನೇಶ್ ವಿರುದ್ಧ ಕ್ರಮಕ್ಕೆ ಅನುಮತಿ ಕೋರಿದ್ದಂತಹ ಲೋಕ ದಿನೇಶ್ ವಿರುದ್ಧ ಮಾತ್ರ ತನಿಖೆಗೆ ಅನುಮತಿಯನ್ನ ಸರ್ಕಾರ ನೀಡಿದೆ. ಇಡಿ ಅಧಿಕಾರಿಗಳಿಂದ ಈಗಾಗಲೇ ದಿನೇಶ್ ಆಸ್ತಿ ಮುಟ್ಟುಗೋಲು. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ರಾಜ್ಯ ಸರ್ಕಾರ ನೀಡಿದೆ. ಅಕ್ರಮ ಸೈಟ್ ಹಂಚಿಕೆ ಮಾಡಿದ್ದ ಅಧಿಕಾರಿಗಳಿಗೆ ಈಗ ಶಾಕ್ ಆಗಿದೆ. ಮೂಡಾದ ಮಾಜಿ ಅಧಿಕಾರಿಗಳ ಬುಡಕ್ಕೆನೆ ತನಿಖೆಯ ಬಿಸಿ ಬಂದಿರೋದು. ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ರಾಜ್ಯ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಬೇಕಾಬಿಟ್ಟಿ ಸೈಟ್ ಹಂಚಿ ಅಕ್ರಮ ಎಸಗಿದವರಿಗೆ ನಿಜಕ್ಕೂ ಶಾಕ್ ಇದು. ನ್ಯಾಯಮೂರ್ತಿ PN Desai ತನಿಖಾ ವರದಿಯ ಬೆನ್ನಲ್ಲೇ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಮೂಡಾ ಮಾಜಿ ಆಯುಕ್ತ ದಿನೇಶ್ ವಿರುದ್ಧ ತನಿಖೆಗೆ ಅಸ್ತು ಎಂದಿದೆ.
ಇದು Asianet news network ಪ್ರಸ್ತುತಿ.